ತರಕಾರಿ ಕುಯ್ಕೊಂಡು ಒಕ್ತರ ಮಾಡಕ್ಕೆ ಇವ್ರು ಹಿಂಗ ಆಡ್ತಾರಲ್ಲ, ಏನ್ ಹೊತ್ಕ ಬಂದಾರ, ಹೊತ್ಕ ಬತ್ತವ? ಅಯ್ಯೋ ಶಿವ, ನಾನು ಎಷ್ಟು ಒಳ್ಳೆಯವಳಾಗಿದ್ನೋ. ಇವ್ರ ಜೊತೆ ಆಡಿ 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 ಸಾಕು ಸಾಕಾಗಿ ಹೋಗೀನಿ. ಇಲ್ಲಾಂದ್ರೆ ಮೆತ್ತಗೆ ನೈಸಾಗೆ ಮಾಡ್ರವ ಮುಟ್ರವ ಅಂತ ಹೇಳ್ಬಿಟ್ರೆ ಬೊಗ್ಗದೇ ಇಲ್ಲ. ಏನ್ ಮಾಡೋದು?
ಲಕ್ಷ್ಮಿ.
ಓ ಬಕ್ಕ, ಏನ್ ಬಂದ್ರಿ? ಬನ್ನಿ.
ಬಂದೆ ಕಣವ ಇಲ್ಲಿ.
ತಿಮ್ಮಕ್ಕ ಕೂತ್ಕೋ, ಹೋಗಕ್ಕ ಸೋಪದ ಮೇಲೆ ಕೂತ್ಕೋ.
ಇಲ್ಲೇ ಕೂತ್ಕೊತೀನಿ ತಕವ. ಅದೇ ನನ್ನ ಮಗಳು ಅಳಿಯ ಎಲ್ಲ ಬಂದವ್ರೆ. ಆಮೇಲೆ ಕಿರಿ ಮಗಳು, ಕಿರಿ ಗಂಡ, ಆಮೇಲೆ ಮಕ್ಕಳು ಮರಿಗಳೆಲ್ಲ ಬಂದವೆ ಕಣವ. ಅದಕ್ಕೆ ಒಂದೆರಡು ಸೇರು ತಡ್ಗಿಡ್ಡಿಗಳಿದ್ದವ, ಇಸ್ಕೊಂಡು ಹೋಗೋದು ಅನ್ಬಿಟ್ಟು ಹಂಗೆ ಬಂದೆ ಕಣವ. ತಣ್ಣಿ
ನಾನು ಕಷ್ಟ ಸುಖ ಅನ್ಬಿಟ್ಟು ಒಂದು ಸೇರು ಮಡಿಕೊಂಡಿನಿ ಯಾಕ, ವಡೆ ಗಿಡೆ ಮಾಡ್ಕೊಳ್ಳೋದು ಅನ್ಬಿಟ್ಟು. ಮಕ್ಕಳು ಮರಿ ಬಂದೇವೆ ಅಂತಿದಿ, ಈಸ್ಕೊಂಡೋಗಿ ತಕಕ್ಕ.
ಯಾಕವ ನೀನು ಕುಯ್ತಾ ಕೂತಿ ತರಕಾರಿಯ? ಸೊಸೆರಿಲ್ಗೋದ್ರು?
ಅಯ್ಯೋ ಅಕ್ಕ, ಯಾತಿ ಕೇಳಿ ಅಕ್ಕ, ಯಾತಿ ಕೇಳಿಯೇ, ಸುಮ್ಮನಿರು. ಈ ಮಕ್ಳು ಮಕ್ಳು ಅಂತೀವಿ, ಮಕ್ಳು ಸಾಕಾಗಂಟ ಒಂದ್ ಚಿಂತೆ, ಸಾಕಾದ್ಮೇಲೆ ಒಂದ್ ಚಿಂತೆ. ಮದುವೆ ಮಾಡ್ಬೇಕು ಮದುವೆ ಮಾಡ್ಬೇಕು ಅಂತೀವಿ, ಮದುವೆ ಮಾಡಗಂಟ ಒಂದ್ ಚಿಂತೆ, ಮದುವೆ ಮಾಡಾದ್ಮೇಲೆ ಒಂದ್ ಚಿಂತೆ ಕನಕ. ಯಾತಿ ಕಕ ಬೇಕು ಈ ಜೀವನ? ಸಾಕಾಗಿ ಹೋಗ್ಬಿಟ್ಟದೆ ಕನಕ, ನನಗೆ ಸಾಕಾಗಿ ಹೋಗದೆ.
ಇಬ್ರು ಮದುವೆ ಮಾಡಿದ್ದಿ, ಇನ್ನಿಬ್ರು ಮದುವೆ ಮಾಡಿದ್ರೆ ನೆಮ್ಮದಿ ಐತಿ ತಕೋ.
ಅಯ್ಯೋ ಅಕ್ಕ, ಏನ್ ಮಾಡಿ?
ಗಂಡಿಗಳು ಸರಿ ಇಲ್ವಾ?
ಕಂಡೋರ್ ಮನೆ ಹೆಣ್ಮಕ್ಳ ನಾವು ಹಾಡಕದ, ಅವ್ರದ್ದು ಏನೂ ಇಲ್ಲ, ತಂದು ಕೊಟ್ಟಿದ್ದ ಮಾಡ್ಕೊಂಬಿಟ್ಕ ಹೋಯ್ತವೆ ಮಾತ್ರ. ಗಂಡೇಕ್ಳುಗಳು ಸರಿ ಇಲ್ಲ ಕನಕ, ಸರಿ ಇಲ್ಲ. ಗೇತ್ ಕಾಸು ಕೊಡಕ್ಕಿಲ್ಲ, ಹೊಲದಲ್ಲಿ ಕೆಲಸ ಮಾಡಕ್ಕಿಲ್ಲ, ಸೋಮಾರಿ ಮುಂಡೆವು. ಏನು ಮಾಡೋದು? ಕಿರಿಯವನು ಕುಳ್ಳ ಅವನ ಚೂರು ಓಡಾಡ್ಕ ಮಾಡ್ಕದ್ರ ಅವಂದೇ ನಡೀತಿರೋದು. ಇವ್ರಿಬ್ರುವೆ ಯಾವ್ದು ಮಾಡಲ್ಲ ಕನಕ.
ಯಾಕೆ ಈಗ ಉತ್ಪತ್ತಿ ಹಿಂಗೆ ಆಗ್ಬಿಟ್ಟಿಲ್ಲ ನೀನು?
ಇನ್ನೇನಕ್ಕ ಮಾಡೋದು, ಏನ್ ಮಾಡೋದು? ಬಾಯಿ ಕೈ ತೋರ್ಸಿನ ಅವ್ನ ಕೆಲಸ ಮುಟ್ಟಕ್ಕಿಲ್ಲ, ಏನಿಲ್ಲ. ಅದಕ್ಕೆ ಹೆಂಗ್ ಮಾತಾಡೋದು?
ಅಲ್ಲ, ಮನೇಲಿ ತರಕಾರಿ ನೀನು ಕುಯ್ತಾ ಇದ್ದಿಲ್ಲ, ಸೊಸೆರು ಮಾಡಿಕೊಂಡು.
ನಾವು ಒಂದೊಂದು ಮಾಡ್ಕೊಡದ ಕೂತ್ಕೊಂಡ್ರದಕ್ಕ, ಕೂತ್ಕೊಂಡ್ರದ ಮಾಡ್ಕೊಡದ. ನಾವು ಒಂದೊಂದು ಕೆಲ್ಸವ. ಅವರು ಬೆಳಿತಾವ್ರೆ, ತೊಳಿತಾವ್ರೆ, ಮನೆಗಿನ ತಾರಿಸ್ತಾವ್ರೆ. ಇವತ್ತು ಒಪ್ಪು ವಾರ ಅಲ್ವಾ, ವಾರ ಮಾಡ್ಬೇಕಲ್ಲ, ಗುಡ್ಸಿ ಮಾಡಿಸಿ ಮಾಡ್ತಾವೆ.
ನಿಮ್ಮ ಅಮ್ಮ ಎಲ್ಲಿಗೆ ಹೋಯ್ತ್ಲೆ?
ನಮ್ಮಮ್ಮ ಎಲ್ಲ ಮನೆಗಿರ್ಬೇಕು.
ನಿಮ್ಮ ಅಮ್ಮ ಕೈಲಾರ ಕುಯ್ಸ್ಕೋಬೇಕು ತಾನೆ?
ಸುಮ್ಮನೆ ಯಾವ ತರಕಾರಿ ಕುಯ್ಸ್ಕೊಳಕ್ಕೆ? ಅನ್ನೇ ಕಷ್ಟ ಸುಖ ಹೇಳ್ಕೊಂಡೆ. ಮಕ್ಳು ಎಷ್ಟಿದಾವ ಐಕ್ಳು?
ಹಿರಿಯೊಳಗ ಎರಡು ಹೆಣ್ಣು ಒಂದು ಗಂಡದೆ, ಕಿರಿಯೊಳಗೆ ಒಂದು ಹೆಣ್ಣು ಒಂದು ಗಂಡದೆ. ಚಂದಗಾನಾಗ ನೋಡ್ಕೋತಾರೆ ಕಣವ, ಗಂಡದಿರು ಚಂದಗಾನಾಗ ನೋಡ್ಕೋತಾರೆ. ನನ್ನ ಮಕ್ಕಳು ಜಾಸ್ತಿ ಬರೋಕಿಲ್ಲ, ಒಂದು ವರ್ಷಕ್ಕೆ ಒಂದ್ಸಲ ಎರಡು ಸಲ ಬರ್ತವೆ ಅಷ್ಟೇ. ಬಂದರು ಹಿಂಗೆ ಹೋಗಿ ಹಿಂಗೆ ಹಿಂಗೆ ಬರ್ತಾರೆ, ಹಿಂಗೆ ಹೋಯ್ತಾರೆ.
ಯಾಕ ಇರ್ಸ್ಕೊ, 4 ದಿನ ಕಳ್ಸಿವಂತೆ.
ಕೋಳಿ ಹೆಸರು ಮಾಡಿದ್ದು, ಅದಕ್ಕೆ ಇಡ್ಲಿಗೆ ಹಾಕೊಂಡಿದ್ರು. ಅವ ತಡ್ನಿ ಕಾಳು ವಡೆ ತಿನ್ಬೇಕು ಅಂದು ನನ್ನ ಕಿರಿ ಮಗಳು. ಅದಕ್ಕೆ ತಾಳು ಲಕ್ಷ್ಮಿ ತಾವಿದ್ರು ಕೇಳ್ಕೊಬತ್ತೀನಿ, ಅವಳು ಬೆಳೆದಿದ್ಲು ಗದ್ದೆಗೆ ಹಾಕಿ ಅನ್ಬಿಟ್ಟು ಹಂಗೆ ಬಂದೆ ಕಣವ.
ಕಳೀವ್ರಿ, ಸುಮ್ನಿರಿ. ರತ್ನಿ, ರತ್ನಿ. ಹಾ, ಹ್ಞೂ ಅನ್ನಕ್ಕಿಲ್ಲ ಇವಂತು. ಏನತ್ತೆ?
ಅದೇ ಆ ತಡ್ಡೆಕಾಳು ಮಡಗಿದ್ರ ಕಟ್ಟಿ ಮಾತ್ರೆ ಹಾಕಿ ಏನದು ಎಲ್ಲಿದಾವ ತಡ್ಡೆಕಾಳು ಸಾರ್ಗ ಕಳ್ಳಿಲ್ವಾ ಇನ್ನು ಕೂತಿದಾವ ಅವು? ಏ ಚೀರೆ ಕಟ್ಟಿ ಅದ್ ನಸ್ಸೇರಿ ಇಟ್ಟಿದ್ನಲ್ಲ ಅವು ಅವೇ ಕಣತೆ. ಇನ್ನೊಂದ್ 2 ಸೇರೋ ಏನೋ ಇರ್ಬೇಕು, ಅದ್ರಲ್ಲಿ ತಕೊಂಡ್ ತಕೊಂಡ್ ಮಾಡ್ತಾವನಿಲ್ಲ. ಓ ಚೆನ್ನಾಗ್ ಮಾಡಿದೆ ಬಿಡು. ಸರಿ ಪಾಪ ಅಕ್ಕ ಬಂದ್ಬಿಟ್ಟದೆ, ಒಂದ್ ಸೇರ್ ತಡ್ನೆಕಾಳು ತಕೋಬೋಗು. ಸರಿ, ಏನು ನೋಡೇ ಇಲ್ಲ ಕನಕ ನೋಡು, ತಗೊಂಡ್ ತಗೊಂಡು ಹೆಸ್ರಿಗೆ ಹಾಕೊಂಡಿದ್ದಂತೆ ಅದ್ನೇ.
ಸಿಕ್ಕಿಲ್ಲ ಬಿಡ್ಲಿ, ಇನ್ನೇನ್ಲೇ ಮಾಡಕದದು? ಸಾರು ಬೇಡವಾ? ಹಾಕೊಂಡ್ರೆ ಹಾಕೊಳ್ಳಿ, ಅವನೇ ಸೇರಿ ಕೊಡವ. ಏನು ಪಾಪ ನನ್ನ ಮಗಳು ಜ್ಞಾನ ಮಾಡ್ಕೊಬಿಟ್ಟವಳೆ.
ನೀ ಏ ತೀರವನು ತಂದು ಕೊಟ್ಬಿಡವ ಪಾಪ, ಅದೇನೋ ಹೆಣ್ಣು ಜ್ಞಾನ ಆಗಿದ್ದದಂತೆ. ಸರಿ, ಉಳ್ಸಿ ಪಳ್ಸಿ ಮಾಡದ ಮುಟ್ಟದ ಅಂತ ಏನಾರ ಅಂದವ? ಏನೂ ಇಲ್ಲ.
ಸೊಸೆರು ಚೆನ್ನಾಗಿ ನೋಡ್ಕೋತಾರೆ ನಿನ್ನ, ಮಾತು ನೋಡಕ್ಕಿಲ್ವಲ್ಲ, ಏನು ತಿರ್ಕೊಂಡು ಮಾತಾಡಕ್ಕಿಲ್ವಲ್ಲ. ಪರವಾಗಿಲ್ಲ ಬಿಡು, ಒಳ್ಳೆ ಸೊಸೆನೆ ಪಡ್ಕೊಂಡಿದ್ದಿ ಕತೆ.
ಯಾಕೆ ಮಾತಾಡೋರು? ಯಾಕೆ ಮಾತಾಡೋರಕ್ಕ? ಇದು ತಂದಾರ, ಉಪ್ಪು ತಂದಾರ, ಎಣ್ಣೆ ತಂದಾರ, ಇಲ್ಲ ಯಾವಾರ ಉತ್ಕೊಂಡಿದಾರ, ಇಲ್ಲ 12 20 ಉಡ್ಸಾರ? 12 ಮಾಡೋಳು ಮಟ್ಟಳು ನಾನು ಗೊತ್ತಾ? ಯಾಕೆ ಮಾತಾಡೋರು? ತಂದಾಕ್ತೀನಿ ಉಣ್ಕೊಂಡ ಅವ್ರೆ ನೋಡಿದ ಸೇರ ತಡ್ಡೆ ಕಾಳು ಮಡಗಿವ್ರಿ, ಅದ್ನ ಯಾಕೆ ಹಾಕೊಂಡು ಉಣ್ಕೊಂಡಿವಿ ಅಂತವೆ. ಇನ್ನೇನ್ ಮಾಡಂಗಿದದು? ಹಾ, ಹಿಂಗೆ ಕನಕ ನನ್ನ ಕತೆ, ನನ್ನ ಕತೆ ಹಿಂಗೆ. ಸೊಸೆ ಹಾಕದ ಇಲ್ದಿರ ಸೊಸೆ ಹಾಕೊಂಡು ಉಳ್ಸ್ಕೊಂಡ್ ಪಳ್ಸ್ಕೊಂಡು ಹೋಗೋದ. ಹ್ಮ್, ಅದಿಲ್ಲಕ್ಕೆ ಇಲ್ಲ. ಎಷ್ಟು ತಂದಡ್ಕು ಅವತ್ತು ಖಾಲಿ, ಎಷ್ಟು ತಂದಡ್ಕು ಅವತ್ತು ಖಾಲಿ. ಇಂಥ ಸೊಸೆಯರು ಏನು ಮಾಡೋದು? ಮಾತಾಡಿದ್ರೆ ಬಾಯಿ ಜೋರು, ಲಕ್ಷ್ಮಿ ಬಾಯಿ ಜೋರು ಅಂತಾರೆ ಜನಗಳು ಅಂದ್ಬಿಟ್ಟು ಬಾಯ ಮುಚ್ಕೊಂಡಿವ್ನಿ. ಗಂಡು ಮಕ್ಳಂತ ಮದುವೆ ಮಾಡಿದೆ, ಚೆಂಗುಲ್ ನನ್ನ ಮಕ್ಳಂಗೆ ಸುತ್ತಿದ್ರು. ತಳು ಮದುವೆ ಆದ್ಮೇಲೆ ಅರೆ ನೆಟ್ಟಗಾಯ್ತಾರಲ್ಲ ಅಂತ ಮದುವೆ ಮಾಡಿದ್ನಾ. ಅಯ್ಯೋ, ಇವ್ರ ಜೊತೆಗೆ ಅವ್ರು ಎಡ್ತಿರೋ ಸಾಕು ಪರಿಸ್ಥಿತಿ ಬಂದ್ಬಿಟ್ಟದೆ ನನಗೆ. ಯಾಕೆ ಹೇಳ್ಕೊಂಡು ತಿಮ್ಮಕ್ಕ, ಯಾಕೆ ಹೇಳ್ಕೊಂಡು ಹೇಳ್ಕೊಂಡ್ರೆ ನಾಚಿಕೆ ಬಾಳು ಅಂದ್ಬಿಟ್ಟು ಹೇಳ್ದಾನೆ ಮಾಡ್ದಾನೆ ಹೋಯ್ತಾವ್ನಿ ನೋಡಿದಿ. ಈಗ ಎದ್ದು ಎದ್ದು ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಕೂತವೆ. ಅದಕ್ಕೆ ತಾಳು ಒಂಚೂರು ವಾಂಗಿ ಬತ್ನಾನೆ ಮಾಡೋದ ಅಂದ್ಬಿಟ್ಟು ಕುಯ್ಕೊಳ್ಳೋದಂತ ಕುಯ್ತಾವ್ನಿ.
ಏಯ್ ವಾಂಗಿ ಬಾತ್ ಮಾಡಿ.
ಅಕ್ಕ, ಅದಕ್ಕೆ ವಾಂಗಿ ಬತ್ ಮಾಡಿಕ್ಕಿಲ್ವಾ?
ಹೆಂಗ್ಲೆ ಮಾಡಿ?
ಏ ಹೋಗಾಗ ನಿಂಗೆ ಗೊತ್ತಿಲ್ವಾ ವಾಂಗಿ ಬತ್ ಮಾಡೋದು? ನಮ್ಮ ಕೃಷ್ಣನ್ ಭಾರಿ ಆಸೆ ವಾಂಗಿ ಬತ್ ಅಂದ್ರೆ.
ಹೆಂಗ ಹೇಳ್ಕೊಡ್ಲೆ, ನಾನು ಮಾಡ್ತೀನಿ. ನಾನು ಹೇಳಿದಿರ್ ಬಂದವ್ರೆ.
ಏನಕ್ಕ, ಬದ್ನೆಕಾಯಿ ಕುಯ್ಕೊಬಿಡೋದು, ಬದ್ನೆಕಾಯಿ ಕುಯ್ಕೊಂಡು ಈರುಳ್ಳಿ ಕುಯ್ಕೊಳ್ಳೋದು, ಒಂಚೂರು ಹಸಿ ಶುಂಠಿ, ಆಮೇಲೆ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಬಿಡೋದು, ಟಮಟೆ ಹಣ್ಣ ರುಬ್ಕೊಬಿಡೋದು, ಒಂದೆರಡು ಒಗ್ಗರಣೆಗೂ ಹಾಕೋದು, ರುಬ್ಬಕ್ಕೆ ಒಂದೆರಡು ಹಾಕೊಳ್ಳೋದು, ಆಮೇಲೆ ಒಂದಿಷ್ಟು ಬಟಾಣಿ ಕಾಳು ಹುಯ್ಕೊಳ್ಳೋದು. ಆಗ ಎಲ್ಲ ಕುಯ್ಕೊಂಬಿಡಿಕೊಂಡು ಸಾಸಿವೆ ಕಾಳು, ಕರ್ಬೇವಿನ ಸೊಪ್ಪು, ಬಟಾಣಿ ಕಾಳು, ಆಮೇಲೆ ಬದನೆಕಾಯಿ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಚೆಂದಾಗಿ ಹತ್ತಂಗಿ ತಿಂದ ತಿಂದಿದ್ದು ಚೆಂದಾಗಿ ಹುರಿಯೋದು. ಹುರಿದ್ಬಿಟ್ಟು ಅಂಗಡಿದೇ ಒಂದು 10 ರೂಪಾಯಿನ ಪ್ಯಾಕೆಟ ವಾಂಗಿ ಬಾತ್ ಪುಡಿ ಕೊಡಿ ಅಂದ್ರೆ 10 ರೂಪಾಯಿನ ಪ್ಯಾಕೆಟ್ ಕೊಡ್ತಾರೆ MTR. ಅದು ತಕೊಂಡು ಹಾಕೊಂಡು ಕೆದಿಕೊಳ್ಳೋದು, ಕೆದಿಕೊಂಡು ಸಣ್ಣಕ್ಕೆ ಚೆಂದ. ಆಮೇಲೆ ಎಲ್ಲ ಆದಮೇಲೆ ಕೆದಕ್ಬಿಟ್ಟು ನೀರು ಹಾಕೊಳ್ಳೋದು, ಎಷ್ಟು ಬೇಕು ಅಷ್ಟು ನೀರು ಹಾಕೊಂಡು ಬದನೆಕಾಯಿಗೆ ಚಂದ ಉಪ್ಪಿಡಂಗೆ ಉಪ್ಪು ಹಾಕೊಂಡು ಮಾಮೂಲಿ ರೋಸ್ಟ್ ಮಾಡ್ಕೊಬಿಟ್ಟಿರ್ತೀವಲ್ಲ, ಆಗ ಅಕ್ಕಿ ಹಾಕೋದು. ಹುಸಿ ಚಂದವಾ, ಭಾರಿ ಚಂದ. ನನ್ನ ಮಗನಿಗೆ ಭಾರಿ ಆಸೆ.
ನಾನು ಮಾಡ್ಕೊಡ್ಬೇಕಲ್ಲೇ. ಹಾಂ, ಇಷ್ಟೇ ಸಾಮಾನ?
ಮತ್ತೆ ಹೋಗಕ್ಕೆ ಇಷ್ಟೇ ಸಾಮಾನು ಏನು ಜಾಸ್ತಿ ಇಲ್ಲ.
ಹಾಗಾದ್ರೆ ಸೊಸೆ ಮಡಿಕೊಂಡು ನೀನೇ ಅಡುಗೆ ಮಾಡಿಯೇ?
ಮಾಡ್ತೀನಿ ಇತ್ತೀನಿ. ಅವರು ಉಣ್ತಾರೆ, ಮಕ್ಕಳು ಉಣ್ತಾರೆ, ಎಲ್ಲ ಉಣ್ತಾರೆ. ಇನ್ನೇನು ಮಾಡೋಕ್ಕಾಗದು? ನಾನು ಅಲ್ಲಿ ಕಾಡಿ ಚೋಡಿ ಆಡೋಕ್ಕಾಗದ? ಕೆಲಸ ಮಾಡಲ್ಲ ಮುಟ್ಟಲ್ಲ ಅಂದ್ಬಿಟ್ಟು ಅಯ್ಯೋ ಆಗದಕ್ಕೆ ಒಂಚೂರು ಬಾಯಿ ಬಿಟ್ಟು ಮಾತಾಡ್ಕೊತೀನಿ ಅಷ್ಟೇ. ಬಿಸಿ ಬಾಯಲ್ಲಿ ಉಗಿಸ್ಕೊತೀನಿ, ಮಾಡಿ ಇಕ್ತೀನಿ.
ತಡಕ್ ಬಿಡ್ಲೆ, ನೀ ಸೊಸೆರು ನೀನು ಕಂಡ್ರೆ ಭಾವನೆಯಾಗವ್ರೆ ಕತೆ. ನೀನು ಹಂಗೆ ಇರ್ತೀಯೇ, ಅದಕ್ಕೆ ಅವರು ಭಾವನೆಯಾಗೆ ಇರ್ತಾರೆ ಕತೆ. ನಿನ್ನ ಮಗಳು ಮದುವೆ ಮಾಡಿಯೋ ಇಲ್ವೋ?
ಮಾಡ್ಬೇಕು ಕನಕ, ಮಾಡ್ದಾನೆ ಮಡಿಕೊಳಕ್ಕಾಗದಕ್ಕ. ಎಲ್ಲಿ ಗಂಟು ಮಡಿಕೊಳವ? ಅದೇ ಕುಳ್ಳನ್ ಮದುವೆ ಮಾಡ್ಬಿಟ್ಟು ಆಮೇಲೆ ಮಾಡವ ಅನ್ಕೊಂಡಿದ್ದೆ. ಆ ನನ್ನ ಮಗ ಮೊದಲು ಅವಳನ್ನೇ ಮದುವೆ ಮಾಡು, ಆಮೇಲೆ ನಾನು ಆಯ್ತೀನಿ ಅಂತ ಕೂತವನೆ. ಏನಾದ್ರೂ ಮಾಡೋಕ್ಕಾಯ್ತದೆ, ಇನ್ನೇನು ಮಾಡೋದು? ಹಿಂಗೆ ಆಪ್ರೇಷನ್ ಮಾಡಿಸ್ಕೊಂಡಿದ್ಲು, ಅವಳಿಗೆ ಎರಡು ಗಂಡೆ ಅಲ್ವಾ, ಅದಕ್ಕೆ ಹೋಗೋ ಒಂಚೂರು ಹಿಟ್ಟು ಸೊಪ್ಪು ಮಾಡ್ಕೊಡೋಗವ ಅನ್ಬಿಟ್ಟು ಹಂಗೆ ಕಳಿಸೀವ್ನಿ.
ಯಾಕೆ ತಂಗ ಆಪ್ರೇಷನ್ ಮಾಡಿಸ್ಕೊಂಡ್ಲೆ?
ಅಯ್ಯೋ ಆಗ್ರಿಂದ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಿದ್ಲ, ಅದಕ್ಕೆ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ತೋರ್ಸಗಂಟ ಅದೇನೋ ಸಣ್ಣ ಗಂಟದೆ ಹೊಟ್ಟೆಲಿ ಅಂದ್ರು. ಅದಕ್ಕೆ ಆಪ್ರೇಷನ್ ಮಾಡಿಸ್ಕೊಂಡಲ್ಲ ಕನಕ, ಗರ್ಭಕೋಶ ಆಪ್ರೇಷನ್.
ಅಯ್ಯೋ, ಎಲ್ಲಾರ್ಗೂ ಇದೊಂದು ರೋಗ ಕಲೆ, ಎತ್ತ ಎತ್ತಾಗ ಹೋಗ್ಲಿ ಬರೀ ಇದೊಂದು ರೋಗ.
ಏನ್ ಮಾಡಕ್ಕಾಗ್ತದಕ್ಕ, ಏನು ಮಾಡಕ್ಕಾಯ್ತಿಲ್ಲ. ತಾಕ ಬರತ್ತೆ ಏನಾಯ್ತು ನೀನು? ಬರ್ತೀನಿ ತಾಳಿ ಅಟ್ಲ ಮೇಲವೆ ಬಾ ತಾಕೊಂಡ್ ಪಾಪ ಇವಾಗ ಕಾಯ್ಕೊಂಡು ಕೂತದೆ.
ಲೇ ಬಿಟ್ಟು ಮಾಡವ, ನನ್ನಿಂದ ಮಾತಾಡ್ತಾ ಕೂತ್ಕೊಂಡೆ.
ಅಂದ್ರೆ ಸುಮ್ಕಿರಕ ಮುಂದುವರಿಯುವುದು ನೋಡ್ರಪ್ಪ. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಳ್ಳಿ ಲೆಫ್ಟಿಗೂ ಸಪೋರ್ಟ್ ಮಾಡಿ.